ನಾನ್ ವೆಜ್ಜೇ ಇಷ್ಟಪಡುವವರು, ತರಕಾರಿಯೇ ತಿನ್ನದವರು ಒಮ್ಮೆ ಈ ರೀತಿ ಈ ಬೀನ್ಸ್ ಸುಕ್ಕವನ್ನು ಮಾಡಿ ಇದೇ ರೀತಿಯಲ್ಲಿ. ಚಿಕನ್ ಸುಕ್ಕ, ಮಟನ್ ಸುಕ್ಕನೇ ಇಷ್ಟಪಡುವವರು ಈ ರೀತಿ ಮಾಡಿದರೆ ಬೀನ್ಸ್ ಸುಕ್ಕದು ಕೂಡ ನೀವು ಫ್ಯಾನ್ ಆಗ್ತೀರ. ಅಷ್ಟೊಂದು ಅದ್ಭುತ ರುಚಿಯಾದ ಬೀನ್ಸ್ ಸುಕ್ಕ. ಈ ಬೀನ್ಸ್ ತುಂಬಾ ಒಳ್ಳೆಯದು. ತರಕಾರಿ ಪ್ರಿಯರಿಗಂತೂ ತುಂಬ ಇಷ್ಟ ಆಗ್ಬೋದು ಈ
ಬೀನ್ಸ್ ಸುಕ್ಕ. ಈ ಬೀನ್ಸ್ ತುಂಬಾ ಒಳ್ಳೆಯದು. ಇದರಲ್ಲಿ ಹೇರಳವಾಗಿ ಐರನ್ ಅಂಶ ಇದೆ, ನಾರಿನ ಅಂಶ ಕೂಡ ಇದೆ. ತುಂಬಾ ಒಳ್ಳೆಯದು, ತುಂಬಾ ಒಳ್ಳೆಯದಿದು. ಕೆಲವರಿಗೆ ತರಕಾರಿ ಇಷ್ಟ ಇಲ್ಲ ಅಂತ ಹೇಳುವವರಿಗೆ ಈ ರೀತಿ ಎಲ್ಲ ತರಕಾರಿ ಮಾಡಿ ಕೊಟ್ಟರೆ ತರಕಾರಿ ತಿನ್ನದವರು ತಿಂತಾರೆ. ಕೆಲವರಿಗೆ ತರಕಾರಿ ಅಂದರೆ ತುಂಬಾ ಉದಾಸೀನ ತಿನ್ನೋದಕ್ಕೆ. ತರಕಾರಿಗಳನ್ನು ಮಾಡುವ ರೀತಿಯಲ್ಲಿ ಮಾಡಿದರೆ, ಒಂದು ಸ್ವಲ್ಪ ಡಿಫ್ರೆನ್ಸಲ್ಲಿ ಮಾಡಿದರೆ, ಸ್ವಲ್ಪ ಬೇರೆ ಬೇರೆ ವಿಧಾನದಲ್ಲೆಲ್ಲ ಮಾಡಿದರೆ ಒಂದೇ ಥರ ತರಕಾರಿ ತಿನ್ನೋದು ಬೋರ್ ಆಗೋದಕ್ಕೂ ಒಳ್ಳೆಯದಾಗ್ತದೆ. ಟೇಸ್ಟ್ ವೈಸ್ ಅಂತೂ ಸೂಪರ್ ಆಗ್ತದೆ. ಇವತ್ತು ನಾನು ಬೀನ್ಸ್ ಸುಕ್ಕ ಮಾಡ್ತಾ ಇದ್ದೇನೆ. ತುಂಬಾ ಒಳ್ಳೆಯದಾಗ್ತದೆ ಈ ರೀತಿ ಮಾಡಿದರೆ. ಬೀನ್ಸ್ ಅಂತ ಅಲ್ಲ, ಬೇರೆ ತರಕಾರಿಗಳನ್ನು ಕೂಡ ಸುಕ್ಕ ಅದೇ ರೀತಿಯಲ್ಲಿ ಮಾಡ್ಬೋದು. ಎಕ್ಸಾಂಪಲ್ ಅಲಸಂಡೆ, ಆನಂತರ ಬೇರೆ ಏನಾದರೂ ಆ ರೀತಿ. ಈಗ ಇದನ್ನು ಕಟ್ ಮಾಡಿಡುವ, ಹಾಗೆಯೇ ಮಸಾಲೆ ರೆಡಿ ಮಾಡುವ. ಈಗ ಮಸಾಲೆಗೆ 1 ಸ್ಪೂನು ಎಣ್ಣೆ, ನಾನಿಲ್ಲಿ ತೆಂಗಿನೆಣ್ಣೆ ಹಾಕ್ತಾ ಇದ್ದೇನೆ. ತೆಂಗಿನೆಣ್ಣೆ ಫ್ಲೇವರ್ ಒಳ್ಳೆ ಪರಿಮಳ ಬರ್ತದೆ ಅಂತ. ಈಗ ಇದಕ್ಕೆ ಒಂದು 2 ಸ್ಪೂನಷ್ಟು ಕೊತ್ತಂಬರಿ. ಯಾವಾಗಲೂ ನಾವು ತರಕಾರಿಗೆಲ್ಲ ಕೊತ್ತಂಬರಿ ಕಡಿಮೆನೇ ಹಾಕುದು, ಆದರೆ ಇದು ಸ್ವಲ್ಪ ಡಿಫ್ರೆಂಟಾಗಿ ಮಾಡುದು ಅಂತ ಹೇಳಿದೆ ಅಲ್ಲ, ಹಾಗಾಗಿ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಕೂಡ ಜಾಸ್ತಿ. ಹಾಗೆಯೇ ಎಣ್ಣೆಯಲ್ಲಿ ಫ್ರೈ ಮಾಡ್ತಾ ಇದ್ದೇನೆ. ಸ್ವಲ್ಪ ಎಣ್ಣೆ ಜಾಸ್ತಿಯೇ ಹಾಕ್ಬೋದು. ಇದನ್ನು ತುಂಬ ಕಪ್ಪಾಗುವಷ್ಟು ಫ್ರೈ ಮಾಡಬಾರ್ದು, ಸ್ವಲ್ಪ ಬಿಸಿ ಆಗುವಾಗಲೇ ಒಳ್ಳೆ ಪರಿಮಳ ಬರ್ತದೆ, ಆವಾಗ ಇದನ್ನು ತೆಗೆದ್ರೆ ಆಯಿತು. ಈಗ ಎಣ್ಣೆ ಕಡಿಮೆ ಇದ್ರೆ ಒಂದು ಅರ್ಧ ಸ್ಪೂನ್ ಎಣ್ಣೆ ಹಾಕಿದ್ರೆ ಆಯಿತು. ಅದೇ ಎಣ್ಣೆಗೆ ಖಾರಕ್ಕನುಸಾರವಾಗಿ ಮೆಣಸು, ಇಲ್ಲಿ ಬೀನ್ಸ್ ತುಂಬ ಇತ್ತಲ್ವಾ, ಬೀನ್ಸ್ ಸ್ವಲ್ಪ ಜಾಸ್ತಿ ಉಂಟಲ್ವಾ, ಹಾಗಾಗಿ ನಾನು ಇಷ್ಟು ಮೆಣಸು ತಗೊಂಡಿದ್ದೇನೆ. ಒಂದು 4 ಉದ್ದದ್ದು, ಹಾಗೆ ಒಂದು 4 ಗಿಡ್ಡದ್ದು. ಜಾಸ್ತಿ ಖಾರ ಮಾಡಲಿಕ್ಕಿಲ್ಲ, ಇದರಲ್ಲಿ ಜಾಸ್ತಿ ಏನು ಖಾರ ಆಗುದಿಲ್ಲ ಜಾಸ್ತಿ ತೆಂಗಿನಕಾಯಿ ಹಾಕಿದ್ರೆ. ಎಣ್ಣೆಯಲ್ಲಿ ಮೆಣಸು ಉಬ್ತಾ ಉಂಟು, ಇಷ್ಟು ಉಬ್ಬಿದ್ರೆ ಸಾಕು. ಎಣ್ಣೆ ಸಾಕಾಗುದಿಲ್ಲ. ಈಗ ಇದಕ್ಕೊಂದು 1.5 ಸ್ಪೂನ್ ಅಷ್ಟು ಎಣ್ಣೆ ಮತ್ತೆ ಹಾಕ್ತಾ ಇದ್ದೇನೆ. ಈ ಎಣ್ಣೆಗೆ ಸ್ವಲ್ಪ ಕರಿಬೇವು, ಇನ್ನೊಂದು ಸ್ವಲ್ಪ ಈರುಳ್ಳಿ, ನಾನು ಅರ್ಧ ಈರುಳ್ಳಿ ಹಾಕ್ತಾ ಇದ್ದೇನೆ.
ಈರುಳ್ಳಿ ಸ್ವಲ್ಪ ಫ್ರೈ ಆಗುವಾಗ, ಸ್ವಲ್ಪ ಬಣ್ಣ ಚೇಂಜ್ ಆಗುವಾಗ ಬೇಕಾದಷ್ಟು ತೆಂಗಿನ ತುರಿ, ಬೇಕಾದಷ್ಟು ತೆಂಗಿನ ತುರಿ ಹಾಕೊಂಡು ಇದನ್ನು ಸ್ವಲ್ಪ ಫ್ರೈ ಮಾಡುದು. ನೋಡಿ, ಈ ಒದ್ದೆ ಒದ್ದೆ ಇರ್ತದೆ ತೆಂಗಿನ ತುರಿ, ಸ್ವಲ್ಪ ಡ್ರೈ ಆಗಬೇಕು ನೋಡಿ. ತೆಂಗಿನ ತುರಿ ಡ್ರೈ ಆಗ್ತಾ ಬಂತು ನೋಡಿ. ಈ ತೆಂಗಿನ ತುರಿಯಲ್ಲಿ ಈ ರೀತಿ ಈರುಳ್ಳಿ ಸ್ವಲ್ಪ ಜಾಸ್ತಿಯಾಗಿ ಇರಬೇಕು, ಈರುಳ್ಳಿ ಕಡಿಮೆ ಹಾಕಬೇಡಿ. ನೋಡಿ, ತೆಂಗಿನ ತುರಿ ಜೊತೆ ಜೊತೆಗೆ ಈರುಳ್ಳಿ ಕೂಡ ಇದೆ, ಹಾಗೇನೆ ನೀರು ಈರುಳ್ಳಿ ಹಾಕಬೇಕು. ಈಗ ಸಾಕು ಫ್ರೈ ಆದದ್ದು, ಸ್ವಲ್ಪ ಇದು ತಣ್ಣಗೆ ಆಗಲಿ. ಈಗ ಒಂದು ಮಿಕ್ಸಿ ಜಾರಿಗೆ ಈ ಫ್ರೈ ಮಾಡಿಟ್ಟ ಕೊತ್ತಂಬರಿ ಮತ್ತು ಮೆಣಸನ್ನು ಹಾಕಿ ಹೀಗೆ ಇದನ್ನು ಪುಡಿ ಮಾಡಬೇಕು ಡ್ರೈ ಆಗಿಯೇ. ಈಗ ಇದಕ್ಕೆ ಸ್ವಲ್ಪ ಹುಳಿ ಹಾಗೇನೆ ಸ್ವಲ್ಪ ಅರಶಿನ ಹಾಕ್ಕೊಂಡು ಸ್ವಲ್ಪ ನೀರು ಹಾಕೊಂಡು ಇದನ್ನು ಗ್ರೈಂಡ್ ಮಾಡಬೇಕು. ಮಸಾಲೆ ತುಂಬ ಏನು ನೈಸ್ ಆಗಬೇಕು ಅಂತಿಲ್ಲ. ಮಸಾಲೆ ಗ್ರೈಂಡ್ ಆದ ನಂತರ ಒಂದು ಅರ್ಧ ಮುಕ್ಕಾಲು ಸ್ಪೂನಷ್ಟು ಜೀರಿಗೆ, ಹಾಗೇನೆ ಒಂದೆಸಳು ಬೆಳ್ಳುಳ್ಳಿ, ಮತ್ತು ಇಲ್ಲಿ ಫ್ರೈ ಮಾಡಿಟ್ಟಂಥ ತೆಂಗಿನ ತುರಿ, ಇದನ್ನು ಸೇರಿಸಿ ಜಸ್ಟ್ ಒಂದು ಪಲ್ಸ್ ಮಾಡಿದರೆ ಸಾಕು, ತುಂಬ ನೈಸ್ ಆಗಬೇಕು ಅಂತ ಇಲ್ಲ. ಈಗ ಮಸಾಲೆ ರೆಡಿ ಆದಮೇಲೆ ಇದನ್ನು ಬೀನ್ಸನ್ನು ಬೇಯಲಿಕ್ಕೆ ಇಡಲಿಕ್ಕೆ ಸ್ವಲ್ಪ ಎಣ್ಣೆ ಬಿಸಿ ಆಗುವಾಗ ಸ್ವಲ್ಪ ಸಾಸಿವೆ, ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕಬೇಕು. ಸಾಸಿವೆ ಸಿಡಿದ ನಂತರ ಒಂದೆರಡೇ ಸಳು ಬೆಳ್ಳುಳ್ಳಿಯನ್ನು ಜಜ್ಜಿ ಹಾಕ್ತಾ ಇದ್ದೇನೆ. ಬೆಳ್ಳುಳ್ಳಿ ಬೇಡ ಅಂತಿರುವವರು ಸ್ಕಿಪ್ ಮಾಡ್ಬೋದು. ಹಾಗೆಯೇ ಸ್ವಲ್ಪ ಕರಿಬೇವು, ಸ್ವಲ್ಪ ಈರುಳ್ಳಿ, ಈರುಳ್ಳಿ ಸ್ವಲ್ಪ ಫ್ರೈ ಆಗಲಿ, ಹಾಗೆಯೇ ಬೆಳ್ಳುಳ್ಳಿ ಕೂಡ ಫ್ರೈ ಆಗಬೇಕು. ಬೆಳ್ಳುಳ್ಳಿ ಸ್ಕಿಪ್ ಮಾಡ್ಬೋದು. ಇದು ಫ್ರೈ ಆದಮೇಲೆ ಕಟ್ ಮಾಡಿದ ಬೀನ್ಸನ್ನು ಮಾತ್ರ ಸಣ್ಣಗೆ ಕಟ್ ಮಾಡಬೇಕು. ತುಂಬ ದೊಡ್ಡ ದೊಡ್ಡದು ಒಳ್ಳೇದಾಗುದಿಲ್ಲ ಸುಕ್ಕಕ್ಕೆ ಅಷ್ಟೊಂದು. ಇದಕ್ಕಿಂತ ಸಣ್ಣದು ಕಟ್ ಮಾಡಿದರೂ ಒಳ್ಳೇದಾಗ್ತದೆ. ಒಗ್ಗರಣೆಯಲ್ಲಿ ಬೀನ್ಸನ್ನು ಮಿಕ್ಸ್ ಕೊಡುವ. ಬೀನ್ಸ್ ಸ್ವಲ್ಪ ಫ್ರೈ ಆಗಬೇಕು. ಇಲ್ಲಿ ಮಿಕ್ಸಿ ತೊಳೆದಂಥ ಸ್ವಲ್ಪ ನೀರನ್ನು ಹಾಗೇನೆ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಸೇರಿಸಿ ಇದನ್ನು ಒಂದು ಮಿಕ್ಸ್ ಕೊಟ್ಟು ಬೇಯಲಿಕ್ಕೆ ಬಿಡುವ. ನೀರು ಒಮ್ಮೆಲೆ ಜಾಸ್ತಿ ಹಾಕಬಾರ್ದು ಬೇಯಲಿಕ್ಕೆ. ನೀರು ಜಾಸ್ತಿ ಹಾಕಿದರೆ ಮತ್ತೆ ನಮಗೆ ಸುಕ್ಕ ಬರುವುದಿಲ್ಲ ಅದು. ನೋಡಿ, ಇಷ್ಟು ಈ ಪ್ರಮಾಣದಲ್ಲಿದ್ದರೆ ಸಾಕು ನೋಡಿ. ಇದಕ್ಕಿಂತ ಮೇಲೆ ಬರಬೇಕು ಅಂತಿಲ್ಲ. ಇದಕ್ಕಿಂತ ಕಡಿಮೆ ನೀರು ಹಾಕಿ ಕೂಡ ಲೋ ಫ್ಲೇಮಲ್ಲಿ ಬೇಯಿಸ್ಬೋದು. ಹೈ ಫ್ಲೇಮಲ್ಲಿ ಬೇಕಾದ್ರೆ ಸ್ವಲ್ಪ ನೀರು ಜಾಸ್ತಿ ಹಾಕಬೇಕಾಗ್ತದೆ.
ಈಗ ಬೀನ್ಸ್ ಬೇಯ್ತಾ ಬಂದಿದೆ. ಸ್ವಲ್ಪ ಬೇಯಲಿಕ್ಕೆ ಇರುವಾಗಲೇ ಇದಕ್ಕೆ ಮಸಾಲೆ ಹಾಕ್ಬೇಕು. ಹಾಗೇನೆ ನೀರು ಕೂಡ ಡ್ರೈ ಆಗ್ತಾ ಬಂದಿದೆ ನೋಡಿ, ಸ್ವಲ್ಪ ನಡಿಭಾಗದಲ್ಲಿ ಉಂಟು. ಈಗ ಇದಕ್ಕೆ ಸ್ವಲ್ಪ ನೀರಿರುವಾಗಲೇ, ಸ್ವಲ್ಪ ಬೇಯಲಿಕ್ಕೆ ಇರುವಾಗಲೇ ಮಸಾಲೆ ಹಾಕಬೇಕು. ಮತ್ತೆ ಮಸಾಲೆ ಎಳ್ಕೊಂಡು ಸ್ವಲ್ಪ ಅದು ಬೇಯಬೇಕು. ಮಸಾಲೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಕೊಟ್ಟು ಉಪ್ಪೆಲ್ಲ ಚೆಕ್ ಮಾಡಬೇಕು. ಉಪ್ಪು ಮೊದಲಿಗೆ ಅದನ್ನು ಕಡಕ ಹಾಕಿಯೇ ಬೇಯಿಸ್ಬೇಕು. ಬೀನ್ಸ್ ಒಳ್ಳೆ ಉಪ್ಪೆಲ್ಲ ಎಳ್ಕೊಳ್ಬೇಕು, ಇಲ್ಲಾಂದರೆ ಅಷ್ಟೊಂದು ಒಳ್ಳೇದಾಗುದಿಲ್ಲ. ಈ ದಪ್ಪ ಬೀನ್ಸ್, ನಾವು ಇದಕ್ಕೆ ಡಬಲ್ ಬೀನ್ಸ್ ಅಂತ ಹೇಳ್ತೇವೆ. ಈಗ ಮಸಾಲೆಯನ್ನು ಒಳ್ಳೆ ಮಿಕ್ಸ್ ಮಾಡ್ತಾ ಮಾಡ್ತಾ ಇದನ್ನು ಬೇಯಿಸಬೇಕು. ಅಥವಾ ಸ್ವಲ್ಪ ನೀರಿನ ಪಸೆ ಈ ರೀತಿ ಇದ್ದರೆ ಸ್ವಲ್ಪ ಹೊತ್ತು ಮುಚ್ಚಿಟ್ಟು ಕೂಡ ಇದನ್ನು ಕುದಿಸ್ಬೋದು. ಒಗ್ಗರಣೆಲ್ಲ ಮೊದಲಿಗೆನೆ ಕೊಟ್ಟಿದ್ದೇವೆ. ಚೆನ್ನಾಗಿ ಮಸಾಲೆ ಹೊಂದ್ಕೊಂಡ್ರೆ ಆಯಿತು. ಒಗ್ಗರಣೆಲ್ಲ ಎಂತ ಕೊಡಲಿಕ್ಕಿಲ್ಲ, ಡ್ರೈ ಮಾಡಿದರೆ ಆಯಿತು. ಒಳ್ಳೆ ಪರಿಮಳ ಬರ್ತಾ ಉಂಟು. ಚಿಕನ್ ಸುಕ್ಕವನ್ನು ಮೀರಿಸುವಂಥ ಬೀನ್ಸ್ ಸುಕ್ಕ ಅಂತಾನೆ ಹೇಳ್ಬೋದು, ಅಷ್ಟು ಟೇಸ್ಟಾಗಿ ಬಂದಿದೆ. ಡ್ರೈ ಆಯಿತು, ಸಾಕು. ಬೆಂದದ್ದು ಕುದಿದದ್ದೆಲ್ಲನೂ ಸಾಕು. ಇನ್ನು ಬೇಕಾದಕ್ಕೆ ಕೊತ್ತಂಬರಿ ಸೊಪ್ಪು ಉದುರಿಸ್ಬೋದು. ನಾನು ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕುದಿಲ್ಲ. ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಅದೇ ಪರಿಮಳ ಬರ್ತದೆ, ಈ ಮಸಾಲೆಯ ಪರಿಮಳ ಗೊತ್ತಾಗುದಿಲ್ಲ. ಅದಕ್ಕೋಸ್ಕರ ಈ ಮಸಾಲೆಯ ಪರಿಮಳನೇ ತುಂಬ ಚೆನ್ನಾಗಾಗ್ತದೆ. ಅದಕ್ಕೆ ಇಲ್ಲಿ ಕೊತ್ತಂಬರಿ ಸೊಪ್ಪು ಉದುರಿಸುವುದಿಲ್ಲ. ಗ್ಯಾಸ್ ಆಫ್ ಮಾಡಿದರೆ ಸೂಪರ್ ಆದ ಬೀನ್ಸ್ ಸುಕ್ಕ ರೆಡಿ ಆಯಿತು.
ಸುಕ್ಕ ತುಂಬ ಡ್ರೈ ಆಗಿ ಮಾಡಿರ್ತೇವಲ್ಲ, ಅನ್ನಕ್ಕೆ ಏನಾದರೂ ಒಂದು ಹುಳಿ ಸಾರು ಅಥವಾ ಟೊಮೆಟೊ ಸಾರು ಇದ್ದರೆ ಅಥವಾ ರಸಮ್ ಏನಾದರೂ ಇದ್ದರೆ ತುಂಬಾ ಸೂಪರ್ ಆಗ್ತದೆ. ಇಲ್ಲಿ ನಾನಿಲ್ಲಿ ಬಾಯ್ಲ್ಡ್ ರೈಸಿಗೆ ಈ ಬೀನ್ಸ್ ಸುಕ್ಕದೊಟ್ಟಿಗೆ ಟೊಮೆಟೊ ಸಾರು ಹಾಗೆಯೇ ಹಪ್ಪಳ ಜೊತೆಗೆ ಸರ್ವ್ ಮಾಡ್ತಿದ್ದೇನೆ. ಒಂದು ತುಂಬಾ ಸೂಪರ್ ಆದೊಂದು ವೆಜ್ ಮೆನು ಅಂತಲೇ ಹೇಳ್ಬೋದು. ಸಖತ್ತಾಗ್ತದೆ, ಇದೇ ರೀತಿ ಟ್ರೈ ಮಾಡಿ ಆಯಿತಾ ಖಂಡಿತ.